ಕಳೆದ ಎರಡು ದಿನದ ಹಿಂದೆ ಗೋಡೌನ್ನಲ್ಲಿದ್ದ ಕೂದಲನ್ನ ಅಬೇಸ್ ಮಾಡಿದ್ದಾರೆ. ಸೋಲದೇವನಹಳ್ಳಿಯ ಲಕ್ಷ್ಮೀಪುರ ಕ್ರಾಸ್ನಲ್ಲಿರುವಂತಹ ಗೋಡೌನ್ ಬರೋಬ್ಬರಿ ಒಂದು ಕೋಟಿ ಬೆಲೆ ಬಾಳುವ ಕೂದಲನ್ನ ಕಳುವು ಮಾಡಲಾಗಿದೆ. ಇಪ್ಪತ್ತೇಳು ಮೂಟೆ ಕೂದಲು ಕದ್ದೊಯ್ದಿದ್ದಾರೆ ಕಳ್ಳರು. ವಾಹನದಲ್ಲಿ ಬಂದು ಆರು ಮಂದಿ ಖದೀಮರು ಈ ಕೃತ್ಯವನ್ನ ಎಸಗಿದ್ದಾರೆ. ಕೂದಲು ಕಳ್ಳತನದ ದೃಶ್ಯಾವಳಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಗೋಡೌನ್ ಮಾಲೀಕ ವೆಂಕಟರಮಣ ವೆಂಕಟರಮಣ ಅವರು ದೂರನ್ನ ದಾಖಲು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಕಳ್ಳತನ ಪ್ರಕರಣ ಇದು. ಬೆಂಗಳೂರಿನಲ್ಲಿ ನಡೆಯದೇ ಇರೋ ಘಟನೆಗಳೇ ಇಲ್ಲ, ಅಂತಂತ ವಿಚಿತ್ರ ಘಟನೆಗಳು ನಡೀತವೆ. ಈಗ ನೋಡಿ, ಇದು ಬಹಳ ವಿಚಿತ್ರ, ಕೂದಲನ್ನೇ ಕದ್ದು ಬಿಟ್ಟಿದ್ದಾರೆ. ಕೂದಲಿಗೂ ಇಷ್ಟೊಂದು ಡಿಮ್ಯಾಂಡ್ ಇದೆಯಾ ಅಂತ ಶಾಕ್ ಆಗ್ಬಿಡ್ಬೇಕು. ಅದು ಕೂಡ ಒಂದು ಕೋಟಿ ಮೌಲ್ಯದ ಕೂದಲು, ಸುಮ್ಮನೆ ಅಲ್ಲ, ಒಂದು ಕೋಟಿ ಮೌಲ್ಯ ಬೆಲೆ ಬಾಳುವಂತ ಒಂದು ಕೂದಲದು. ಕಳೆದ ಎರಡು ದಿನದ ಹಿಂದೆ ಗೋಡೌನ್ನಲ್ಲಿದ್ದಂಥ ಕೂದಲನ್ನ ಅಬೇಸ್ ಮಾಡಿದ್ದಾರೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾರೆ ಕಳ್ಳರು, ಗೋಡೌನ್ನ ಬೀಗ ಮುರಿತಾರೆ. ಸೋಲದೇವನಹಳ್ಳಿಯ ಲಕ್ಷ್ಮೀಪುರ ಕ್ರಾಸ್ನಲ್ಲಿ ಗೋಡೌನ್ ಇರೋದು. ಬರೋಬ್ಬರಿ ಒಂದು ಕೋಟಿ ಬೆಲೆ ಬಾಳುವಂತ ಕೂದಲು ಅನ್ನೋದು ಗೊತ್ತಾಗ್ತಾ ಇದೆ. ಇಪ್ಪತ್ತೇಳು ಮೂಟೆಯಲ್ಲಿ ಇದ್ದಂತ ಕೂದಲನ್ನ ಕದ್ದೊಯ್ದಿದ್ದಾರೆ ಕಳ್ಳರು. ವಾಹನದಲ್ಲಿ ಬಂದು ಆರು ಮಂದಿ ಖದೀಮರು ಈ ಕೃತ್ಯವನ್ನ ಎಸಗಿದ್ದಾರೆ. ನೋಡಿ, ಓಡಾಡ್ತಾ ಇದ್ದಾರೆ ಗೋಡೌನ್ನ ಮುಂದೆ. ಕೂದಲು ಕಳ್ಳತನ ಮಾಡಿರುವಂತಹ ದೃಶ್ಯಾವಳಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಗೋಡೌನ್ನ ಮಾಲೀಕ ವೆಂಕಟರಮಣ ಅವರು ದೂರನ್ನ ದಾಖಲು ಮಾಡಿದ್ದಾರೆ. ಕಳೆದ ಎರಡು ದಿನದ ಹಿಂದೆ ಗೋಡೌನ್ನಲ್ಲಿದ್ದ ಕೂದಲನ್ನ ಅಬೇಸ್ ಮಾಡಿದ್ದಾರೆ. ಸೋಲದೇವನಹಳ್ಳಿಯ ಲಕ್ಷ್ಮೀಪುರ ಕ್ರಾಸ್ನಲ್ಲಿರುವಂತಹ ಗೋಡೌನ್ ಬರೋಬ್ಬರಿ ಒಂದು ಕೋಟಿ ಬೆಲೆ ಬಾಳುವ ಕೂದಲನ್ನ ಕಳುವು ಮಾಡಲಾಗಿದೆ. ಇಪ್ಪತ್ತೇಳು ಮೂಟೆ ಕೂದಲು ಕದ್ದೊಯ್ದಿದ್ದಾರೆ ಕಳ್ಳರು. ವಾಹನದಲ್ಲಿ ಬಂದು ಆರು ಮಂದಿ ಖದೀಮರು ಈ ಕೃತ್ಯವನ್ನ ಎಸಗಿದ್ದಾರೆ. ಕೂದಲು ಕಳ್ಳತನದ ದೃಶ್ಯಾವಳಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಗೋಡೌನ್ ಮಾಲೀಕ ವೆಂಕಟರಮಣ ವೆಂಕಟರಮಣ ಅವರು ದೂರನ್ನ ದಾಖಲು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಕಳ್ಳತನ ಪ್ರಕರಣ ಇದು. ಬೆಂಗಳೂರಿನಲ್ಲಿ ನಡೆಯದೇ ಇರೋ ಘಟನೆಗಳೇ ಇಲ್ಲ, ಅಂತಂತ ವಿಚಿತ್ರ ಘಟನೆಗಳು ನಡೀತವೆ. ಈಗ ನೋಡಿ, ಇದು ಬಹಳ ವಿಚಿತ್ರ, ಕೂದಲನ್ನೇ ಕದ್ದು ಬಿಟ್ಟಿದ್ದಾರೆ. ಕೂದಲಿಗೂ ಇಷ್ಟೊಂದು ಡಿಮ್ಯಾಂಡ್ ಇದೆಯಾ ಅಂತ ಶಾಕ್ ಆಗ್ಬಿಡ್ಬೇಕು. ಅದು ಕೂಡ ಒಂದು ಕೋಟಿ ಮೌಲ್ಯದ ಕೂದಲು, ಸುಮ್ಮನೆ ಅಲ್ಲ, ಒಂದು ಕೋಟಿ ಮೌಲ್ಯ ಬೆಲೆ ಬಾಳುವಂತ ಒಂದು ಕೂದಲದು. ಕಳೆದ ಎರಡು ದಿನದ ಹಿಂದೆ ಗೋಡೌನ್ನಲ್ಲಿದ್ದಂಥ ಕೂದಲನ್ನ ಅಬೇಸ್ ಮಾಡಿದ್ದಾರೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾರೆ ಕಳ್ಳರು, ಗೋಡೌನ್ನ ಬೀಗ ಮುರಿತಾರೆ. ಸೋಲದೇವನಹಳ್ಳಿಯ ಲಕ್ಷ್ಮೀಪುರ ಕ್ರಾಸ್ನಲ್ಲಿ ಗೋಡೌನ್ ಇರೋದು. ಬರೋಬ್ಬರಿ ಒಂದು ಕೋಟಿ ಬೆಲೆ ಬಾಳುವಂತ ಕೂದಲು ಅನ್ನೋದು ಗೊತ್ತಾಗ್ತಾ ಇದೆ. ಆ, ಇಪ್ಪತ್ತೇಳು ಮೂಟೆಯಲ್ಲಿ ಇದ್ದಂಥ ಕೂದಲನ್ನ ಕದ್ದೊಯ್ದಿದ್ದಾರೆ ಕಳ್ಳರು. ವಾಹನದಲ್ಲಿ ಬಂದು ಆರು ಮಂದಿ ಖದೀಮರು ಈ ಕೃತ್ಯವನ್ನ ಎಸಗಿದ್ದಾರೆ. ನೋಡಿ, ಓಡಾಡ್ತಾ ಇದ್ದಾರೆ ಗೋಡೌನ್ನ ಮುಂದೆ. ಕೂದಲು ಕಳ್ಳತನ ಮಾಡಿರುವಂತಹ ದೃಶ್ಯಾವಳಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಗೋಡೌನ್ನ ಮಾಲೀಕ ವೆಂಕಟರಮಣ ಅವರು ದೂರನ್ನ ದಾಖಲು ಮಾಡಿದ್ದಾರೆ.